ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇವತ್ತು ಅಗದಿ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಇದು. ಏನೇನು ಮಾಡತ್ತೇವೆ ಮಾದೇವಿ ಇವತ್ತು ನಾವು?
ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂತದ್ದು Mutigi rotti ನೋಡಂಟಿ, ನಮ್ಮ ಕಡೆ ಭಾಳ ಸ್ಪೆಷಲ್ ಇದೆ.
ಬೆಳಗ್ಗೆ ನಾಷ್ಟ ಮಾಡ್ಲಿಕ್ಕೂ ಚಿಂತಿಲ್ಲ, Mutigi rotti ಒಂದು ತಿಂದು ಹೋಗ್ಬಿಟ್ರೆ ಮಧ್ಯಾಹ್ನ ಮಟ್ಟ ಹಸಿವು ಆಗಂಗಿಲ್ಲ ನಮ್ಮ ಕಡೆ. ಆ ರೀತಿ ಸ್ಪೆಷಲ್ ಆಗಿ ಮಾಡ್ಕೊಂಡು ತಿಂತಾರೆ ಇದನ್ನ. ಅದ್ರಾಗ ನಾವು ಎರಡು ಥರ ಮುಟ್ಗಿ ರೊಟ್ಟಿನ ಮಾಡಿ ತೋರ್ಸಾಕತ್ತೇವೆ ಇವತ್ತು. ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಹಂಗ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಕತ್ತಲ್ಲ, ಇಷ್ಟ ಆದವರೆಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ Mutigi rotti ಮಾಡ್ಕೊಂಡ್ಬಿಡೋಣ. ಹೋಲಿ ಪೂಜೆ ಮಾಡ್ಬಿಡ್ತಾನ ನೋಡ್ ಮಾದೇವಿ.
ನೋಡ್ರಿ.
ರೊಟ್ಟಿಗೆ ಬಡ ಬಡ ಜಿಗಟ್ ಹಾಕ್ಬಿಡ್ತಾನ ನೋಡುವ. ಸ್ವಲ್ಪ ಜಿಗಟ್ನಾಗ ಮಾಡ್ಕೋಬೇಕು ಇವನ್ನ. ಅಂದ್ರ ಮುಟ್ಗಿ ರೊಟ್ಟಿನ ಜಿಗಟ್ ಏನನ್ನ ಇರ್ತೈತಲ್ಲ, ಜಿಗಟ್ನ ನಾದಿ ಮಾಡುವಂಥದ್ದು ಇದು. ಹಿಂಗಾಗಿ ಸ್ವಲ್ಪ ಜಿಗಟ್ನ ಜಾಸ್ತಿ ಹಾಕೇನಿ. ಇವು ಸ್ವಲ್ಪ ಕುದಿ ನೀರ್ ಹೆಸ್ರು ಬಂದ್ರಿ ಇವು ಜಿಗಟ್ ಹಾಕೋತಾನೆ. ಇದನ್ನ ಜಿಗಟ್ ತಿರ್ಕೊಂಡಿದ್ದಾತ. ಇದನ್ನ ಇದಕ್ಕೆ ತಕೊಂಡ್ಬಿಡ್ತಾನ ನೋಡುವ. ಇದಕ್ಕ ಜಾಸ್ತಿ ಹಿಟ್ಟು ಹಾಕಿ ನಾದಬಾರ್ದು. ಜಾಸ್ತಿ ಇದೇನ್ ಜಿಗಟ್ ಐತಲ್ಲ ಇಷ್ಟ ನಾದ್ಬೇಕಂದ್ರ ಮೆತ್ತಗ ಚಲೋ ಆಕತಿ Mutigi rotti.
ಈ ರೀತಿ ದೊಡ್ಡ ಸೈಜ್ ತೊಗೋಬೇಕು ನೋಡುವ. ಇದಕ್ಕೆ ಎರಡು ರೊಟ್ಟಿ ಆಗುವಷ್ಟು ಒಂದ ಉಳ್ಳಿ ತಗೋಬೇಕಾ, ತಗೊಂಡು ರೊಟ್ಟಿ ಮಾಡ್ಕೋಬೇಕು. ತಡ್ಸೋದು ಬ್ಯಾಡ್ಸೋದು ಸಾಕು. ಇಷ್ಟು ದಪ್ಪ ಇದು ತೆಳ್ಳಗಾಗಬಾರ್ದು ನೋಡ್ಬೋದು, ಇಷ್ಟು ದಪ್ಪ ಇರ್ಬೇಕಿದು.
ಈಗ ಬೇಕಾದಂತ ಮಸಾಲೆ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಕರಿಬೇವು, ಬೆಲ್ಲ, ಉಪ್ಪು, ಕೊತ್ತಂಬರಿ, ಒಣ ಖಾರ.
ಹಾಂ
ಇದನ್ನ ರೊಟ್ಟಿ ಜಜ್ಕೊಂಡ್ಬಿಡ್ತಾನೆ ಆಂಟಿ ಮೊದ್ಲ.
ಹಾಂ, ಮೊದ್ಲೇಕೆಲ್ಲ ಅರಿ ಅದನ್ನ ಅರಿದು ಹಂಗೆ ರೊಟ್ಟಿ ಮಾಡಿ ಕೊಟ್ಟಂಗೆ ಕೊಟ್ಟಂಗೆ ಅದನ್ನ ಹಾಕಿ ಮಿದ್ದಿ ಬಿಡೋದು ನೋಡು.
ಎಣ್ಣೆ ಹಾಕಿ
ಹಾಂ
ಹಿಂಗ ಸಪ್ರೇಟಾಗಿ ಮಸಾಲ ಜಜ್ಜೋದ್ರಿಂದ ಬೆಳ್ಳುಳ್ಳಿ ಅದು ಒಡಕ್ ಒಡಕ್ ಉಳಿಯಂಗಿಲ್ಲ ರೊಟ್ಟಿ ಒಳಗ.
ಹಾಂ ಹ್ಞೂ
ಪೂರ ಎಲ್ಲ ಇದು ಆಕತಿ. ಮಕ್ಕಳು ಅದು ತಿನ್ನಾಕ ಇದು ಮಾಡ್ತಾರೆ, ಇಷ್ಟ ಪಟ್ಕೊಂಡ್ ತಿಂತಾರ. ಅವು ಗುಂಡು ಮ್ಯಾಲ್ಕ ಬರ್ತಾವ, ಕೆನೆಗೆ ದೌಡ್ ಉರಿನೂ ತಗೋದಿಲ್ಲ ರೊಟ್ಟಿ ದೊಡ್ಡ ದೊಡ್ಡ ಗುಂಡು ಬರೋದಿಲ್ಲ.
ರೊಟ್ಟಿ ರೆಡಿ ಆತ್ ಮಾದೇವಿ. ಇದು ಬಡ ಬಡ ಕರ್ದು ಬಿಡಿ. ಎಣ್ಣೆ ಹಾಕಿದೆ ಮತ್ತೆ ಅದಕ್ಕೆ.
ಎಣ್ಣೆ ಹಾಕಿದಂತೆ.
ಹ್ಞೂ
ಎಣ್ಣೆ ಹಾಕಿಂದ ಹಿಂಗೆ ಬಿಸಿದ ಹತ್ತಿ ಬಿಡ್ಬೇಕು ನೋಡು, ಅಂದ್ರೆ ದೌಡ ಇದು ಆಕತ್ತದ.
ಹ್ಞೂ ಹ್ಞೂ
ಇದನ್ನ ಅದು ಎಲ್ಲ ಮಸಾಲ ಕುಟ್ಟಿದ್ವಲ್ಲ, ಅದು ರೊಟ್ಟಿ ಮೇಲೆ ಹಾಕಿ ಕೈಯಾಗ ಹತ್ಕಿದ್ರು ಬರ್ತತಿ Mutigi rotti ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಿಂಗ ಹಿಂಗ ಅರದ್ರ ಎಲ್ಲ ಕೂಡ್ಕೊಂಡ್ಬಿಡ್ತತಿ ಇದು.
ಅಂದ್ರ ಸುಡ್ತಿರ್ತತಲ್ಲ, ಕೈಯಾಗ ಅರದ್ರ ಗಾಂವ್ ಹತ್ತಂಗಿಲ್ಲ, ಅಂದ್ರೆ ಸುಡ್ತಿರ್ತದ ಕೈ.
ಹ್ಮ್ ಹ್ಮ್
ಹಿಂಗೆ ಕಲ್ಲಾಗ ಅರ್ದು ಬಿಟ್ರೆ ಚಿಂತಿರಂಗಿಲ್ಲ. ಆದ್ರ ಬಿಸಿ ಬಿಸಿ ತಿನ್ಬೇಕು ಇದನ್ನ, ಆರಿದ್ರಷ್ಟ ಟೇಸ್ಟ್ ಅನ್ಸಂಗಿಲ್ಲ. ಆಮೇಲೆ ಕಲ್ಲಾಗ ಅರ್ದಂತ Mutigi rotti ರುಚಿನ ಬೇರೆ. ಹಂಗ ಕೈಯಾಗ ತಾಟ್ನಾಗನು ಅರಿಬೋದು, ಆದ್ರ ಅಷ್ಟು ಟೇಸ್ಟ್ ಬರಂಗಿಲ್ಲ ಹಿಂಗೆ ಕಲ್ಲಾಗ ಅರ್ದಂಗ.
ಏನು Mutigi rotti Mutigi rotti ಅನ್ಬೋದ.
ಹ್ಞೂ
ಇದ ನೋಡ್ರಿ Mutigi rotti.
Mutigi rotti ರೆಡಿ ಆತ್ ನೋಡ್ರಿ. ಇದು ಕೆಂಪು ಖಾರದಾತು. ಇನ್ನು ಹಸಿ ಖಾರ ಹೆಂಗ ಹಾಕಿ ಹೆಂಗ್ ಮಾಡುವಂಥದ್ದನ್ನ ಅನ್ನುವಂಥದ್ದನ್ನ ಒಂದು ರೊಟ್ಟಿನ ನೋಡ್ಬಿಡೋಣಂತ. ಇದು ಹಸಿ ಖಾರದ ಧನ್ಮಾದೇವಿ.
ಹಾ, ಇದು ಒಣ ಖಾರದ ಮುಗಿತಲ್ಲ ಆಂಟಿ. ಈಗ ಇದೊಂದು ಹಸಿ ಖಾರದ ಮಸಾಲ ಒಂದು ರೆಡಿ ಮಾಡ್ಕೊಂಡ್ಬಿಡ್ತಾನೆ ನೋಡು.
ಹಾಂ ಹಾಂ, ಏನೇನಿದು?
ಇದಕ್ಕೂ ಸೇಮ್ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಉಪ್ಪು, ಬೆಲ್ಲ ಎಲ್ಲ ಹಾಕೊಂಡನಿ.
ಹಾಂ ಹ್ಞೂ
ಅದಕ್ಕೆ ಒಣ ಖಾರ ಹಾಕಿದ್ನಿ, ಇದಕ್ಕೆ ಹಸಿಕಾಯಿ ಹಾಕೇನಿ.
ಹಾಂ ಹಾಂ, ಅರಿ ಅದನ್ನ ಸಣ್ಣಗರಿ ರೊಟ್ಟಿ ಮಾಡಿ ಮಾಡಿ ಕೊಟ್ಟಂಗ ಹಂಗ ಇದನ್ನ ಹಸೆ ಖಾರದೊಂದು Mutigi rotti ಮಾಡಿಬಿಡುವಂತೆ ಅಂತ.
ಇವನ್ನ ಜಜ್ಜಿ ಬಿಡ್ತಾನೆ ನೋಡು. ಹ್ಮ್ ಹ್ಮ್ ಕೈ ಕೈ.
ಈ ರೊಟ್ಟಿನೂ ರೆಡಿ ಆತ್ ನೋಡ್ ಮಾದೇವಿ.
ಹ್ಮ್
ಈಗ ಹಸಿ ಖಾರ ಜಜ್ಜಿದೆಲ್ಲ ಅದಲ್ಲ ಅದು.
ಹಾಂ, ಅದು ನೋಡಿ.
ಮ್ಯಾಗಟ್ಟಿ ಎಣ್ಣೆ ಹಾಕಿ, ಎಣ್ಣೆ ಹಾಕೋರು ಎಣ್ಣೆನೂ ಹಾಕ್ತಾರ, ತುಪ್ಪ ಹಾಕೋರು ತುಪ್ಪನೂ ಹಾಕ್ತಾರ. ತುಪ್ಪ ಹಾಕಿ ಮಾಡಿದ್ರು ಮಸ್ತ್ ಟೇಸ್ಟ್ ಆಕತಿ. ನಿಮಗೆ ಯಾವ್ದು ಅನುಗುಣವಾಗಿ ಸರಿ ಅನಿಸ್ತೈತಿ ಅದನ್ನ ಮಾಡ್ಕೊಂಡು ತಿನ್ಬೋದು. ಸುಡ್ದದ್ ಕೈ ಮತ್ತೆ ಹುಷಾರು.
ಹಿಂಗ ಇದಕ್ಕೆ ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗುವಂಗ ಜಜ್ಜಿ ಹತ್ತಿಕ್ ಬಿಡುದು ನೋಡಂಟಿ ಇದನ್ನ.
ಹತ್ತಿಗೆ ದುಂಡ್ಗ ಮಾಡಿಬಿಟ್ರೆ Mutigi rotti ರೆಡಿ.
ಇದ್ರ ಜೊತೆ ಒಂದೆರಡು ಕರ್ದ ಮೆಣಸಿನ್ಕಾಯಿ ಕರ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಇರ್ತೈತಿ ಅದು.
ಕೆಂಪು ಖಾರದ್ದೊಂದು Mutigi rotti, ಹಸಿ ಖಾರದ್ದೊಂದು Mutigi rotti, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್, ಡಿಫ್ರೆಂಟ್ ವೆರೈಟಿ.
ರೆಡಿ ಆತ್ ನೋಡಂಟಿ Mutigi rotti.
ಉತ್ತರ ಕರ್ನಾಟಕದ ಸ್ಪೆಷಲ್ Mutigi rotti, ಎರಡು ಥರದ Mutigi rotti ಇವು. ಒಂದು ಕೆಂಪು ಖಾರ ಹಾಕಿ ಮಾಡಿದಂಥ Mutigi rotti, ಹಂಗ ಮತ್ತೊಂದು ಹಸಿ ಖಾರ ಹಾಕಿ ಮಾಡಿದಂಥ Mutigi rotti. ನಿಮಗೆ ಯಾವ ರೀತಿ ಬೇಕಲ್ಲ ಆ ರೀತಿನೂ ಮಾಡ್ಕೋಬೋದು. ಅತ್ಯಂತ ಆರೋಗ್ಯಕರವಾದ ಅಡುಗೆ ಇದು. ಯಾರಿಗೆಲ್ಲ ಇಷ್ಟ ಆಕತಿ Mutigi rotti ಅನ್ನುವಂಥದ್ದನ್ನ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಬಂದ್. ಆಂಟಿ, Mutigi rotti ರೆಡಿ ಆಗ್ಯಾವಲ್ಲ, ನೈವೇದ್ಯ ಒಂದು ಮಾಡಿಬಿಡ್ತಾರೆ ನೋಡ್ರಿ.
ಹಾಂ ಹಾಂ ನೈವೇದ್ಯ ಮಾಡಿಬಿಡುವ, ಬಡ ಬಡ.
ಕವಿ ಕಲ್ಲಪ್ಪಜ್ಜ, ಗುಡ್ಡದ ಕರಿಯಮ್ಮ, ಬಾಣ್ತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಉಡ್ಚಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ. ದೀಕ್ಷಾ ಕಣಾತ ಸಾಕು.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಎರಡು ತರದ ಮುಟ್ಗಿ ರೊಟ್ಟಿನ ಮಾಡಿ ತೋರ್ಸೇವಿ. ಹೆಂಗ ಅನಸ್ತು ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರಿಗೆಲ್ಲ ನಿಮ್ಗ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗ ಮಾಡ್ಕೊಂಡ್ ತಿನ್ರಿ. ಭಾಳ ಅಂದ್ರ ಭಾಳ ಮಸ್ತಾಗಿ ಇರ್ತಾವು, ರುಚಿನೂ ಹಂಗ ಇರ್ತತಿ. ಹಂಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಆರಾಮ್ಸೆ ಮಾಡ್ಕೊಂಡ್ ತಿನ್ಬೋದು. ಅಷ್ಟ ಆರೋಗ್ಯಕರವಾದ ನಾಷ್ಟಾ ಇದು.
ಒಮ್ಮೊಮ್ಮೆ ರೊಟ್ಟಿ ಮಾಡ್ತಾನ ಬ್ಯಾಸ್ರ ಆಕಿರ್ತತಿ, ಅಥವಾ ಒಮ್ಮೆ ರೊಟ್ಟಿ ಪಲ್ಯ ಹೊಂದೋದ ಕಷ್ಟ ಅನಿಸ್ತಿರ್ತತಿ. ಆ ಟೈಮ್ನಾಗ ಹಿಂಗ ಮುಟ್ಗಿ ರೊಟ್ಟಿ ಮಾಡುವಾಗ ಮಾಡ್ಬಿಟ್ರ ತಿನ್ನಾಕ ಭಾರಿ ಟೇಸ್ಟ್ ಅನಸ್ತತಿ, ಈಸಿನೂ ಇರ್ತತಿ. ಹಂಗ ಮಾಡಿ ನೋಡ್ರಿ, ಯಾವ ರೀತಿ ಅನಸ್ತ ಅಂತ ಹೇಳಿ ನಿಮ್ಮ ಕಮೆಂಟ್ನ ತಿಳಿಸ್ರಿ. ಆಮೇಲೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.